ಯುಪಿಎಸ್ಸಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರುವ ಹುಣಸೂರು ತಾಲೂಕಿನ ಗ್ರಾಮೀಣ ಪ್ರತಿಭೆ ಎಂ ಲೇಖನ ಅವರನ್ನು ದಲಿತ ಸಂಘರ್ಷ ಸಮಿತಿ ಮತ್ತು ರೈತ ಸಂಘದ ಸದಸ್ಯರು ಸನ್ಮಾನ ಮಾಡಿ ಗೌರವಿಸಿದರು. ಹುಣಸೂರು ತಾಲೂಕಿನ ತಿಪಲಾಪುರ ಗ್ರಾಮದ ನಿವಾಸಿ ಮಾದೇವ್ ಶೈಲಜಾ ದಂಪತಿ ಪುತ್ರ ಎಂ ಲೇಖನ ಅವರನ್ನು ಅವರ ನಿವಾಸಕ್ಕೆ ತೆರಳಿ ಹಲವು ಪ್ರಗತಿಪರ ಸಂಘಟನೆಯ ಮುಖಂಡರು ಸನ್ಮಾನ ಮಾಡಿ ಗೌರವಿಸಿದರು. ಇದೇ ಸಂದರ್ಭದಲ್ಲಿ ದಲಿತ ಮುಖಂಡರಾದ ಬಸವಲಿಂಗಯ್ಯ, ರೈತ ಸಂಘದ ಜಿಲ್ಲಾಧ್ಯಕ್ಷ ಹೊಸೂರ್ ಕುಮಾರ್, ನಿಂಗರಾಜು ಮಲ್ಲಾಡಿ, ಆದಿಜಾಂಬವ ಸಂಘದ ಕುಮಾರ್, ಹರೀಶ್, ರವಿ, ದಾಸಪ್ಪ, ಶೋಭಾ, ಮಧು, ಮುರುಗೇಶ್ ಹಾಜರಿದ್ದರು.
ನಾವು ಗುರುತು ಮಾಡಿ ನಮ್ಮ ಎಲ್ಲ ನಮ್ಮ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಮತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ತಾಲೂಕು ಆದಿಜಾಂಬವರ ಸಂಘ.
ಇವತ್ತು ಹುಡುಗನ್ನ ನಾವು ಕೂಡ ನಮ್ಮ ತಾಲೂಕಲ್ಲಿ, ಈ ಮೈಸೂರು ತಾಲೂಕಲ್ಲಿ ಪಡೆದಿರೋಂಥದ್ದು ಹೆಮ್ಮೆಯ ವಿಷಯ ಆಗಿದೆ. ಈ ಇನ್ನೂ ಉನ್ನತ ಹುದ್ದೆಗೇರಲಿ, ಬಡವರ ಕಷ್ಟ ಸುಖದಲ್ಲಿ ಆಗಲಿ ಅಂತೇಳಿ ನಾನು.
ತಿಪ್ಲಾಪುರ ಗ್ರಾಮದ ಮಾದೇವರ ಸುಪುತ್ರ ಲೇಖನ್ ಮತ್ತು ತಮ್ಮ ತಾಯಿ ಶೈಲಜಾ ಅವರ ಸುಪುತ್ರರಾಗಿ ಜನಿಸಿ ನಮ್ಮ ತಾಲೂಕಿಗೆ ಒಂದು ದೊಡ್ಡ ಕೀರ್ತಿ ತಂದುಕೊಟ್ಟಾರೆ. ಈ ನಮ್ಮಲ್ಲಿ ಹಿಂದೆ ಡಾಕ್ಟರ್, ಇಂಜಿನಿಯರ್ ಅಂದರೆ ಅದೇ ಮಹಾ ದೊಡ್ಡದು ಅಂತ ಮೇಕ್ ನೋಡ್ತಿದ್ರು. ನಮ್ಮ ಅಣ್ಣ ಒಬ್ಬರು ಡಾಕ್ಟರ್, ಅದಕ್ಕೆ ಹೆಮ್ಮೆಯಿಂದ ನಾನು ಹೇಳ್ತೀನಿ. ಆವಾಗ ನಮ್ಮಣ್ಣ ಡಾಕ್ಟರ್ ಆಗಿದ್ದಾಗ ಏನು, ಅವಾಗ ಏನು ಎಲ್ಲರಿಗೂ ಹುಣಸೂರು ಹಾಗೆ ಈ ಥರ ಸನ್ಮಾನ ಇಲ್ಲ, ಮಾತಾಡ್ಸೋದೇ ಒಂದು ದೊಡ್ಡ ಇದು. 72 ವರ್ಷ ನೀವು ನಮ್ಮ ತಾಲೂಕು ಕೀರ್ತಿ ತಂದಿದ್ರಿ. ನಿಮ್ಮಿಂದ ಬೆಳಗಬೇಕು, ನಿಮ್ಮಿಂದ ಕುಟುಂಬನೂ ಬೆಳಗಬೇಕು, ಆಮೇಲೆ ನೆಂಟರುಗಳು, ಬಂಧುಗಳು, ನಿಮ್ಮ ಗ್ರಾಮಕ್ಕೂ ಕೂಡ ತಾವು ಒಂದು ಇದು ಮಾಡಬೇಕು ಅಂತೇಳಿ ನಿಮಗೆ ಭಗವಂತ ಎಲ್ಲ ರೀತಿ.